ಹೆಲ್ಮೆಟ್ ತೆಗೀರಿ. ಯಾರ್ದು ಫ್ಯಾಮಿಲಿ?
ದೊಡ್ಡ ಮನೆಯಲ್ಲಿರೋರ್ಗಾಗಿ ಬಂದ್ರು ಮನೆ ಮಂದಿ.
Bigg Boss Kannada ಸೀಸನ್ ಹನ್ನೆರಡರ ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಮನೆಯೊಳಗಿನ ಪೈಪೋಟಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಈ ವಾರ ಸ್ಪರ್ಧಿಗಳ ಕುಟುಂಬಸ್ಥರು ಬಿಗ್ ಬಾಸ್ ಮನೆಗೆ ಭೇಟಿ ನೀಡಿದ್ದು ಭಾವುಕ ಕ್ಷಣಗಳಿಗೆ ಸಾಕ್ಷಿಯಾಗಿದೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿ ಬಿಟ್ಟ ಪ್ರೋಮೋದಲ್ಲಿ Rashika Shetty ಅವರ ತಾಯಿ ಹಾಗೂ ಸಹೋದರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ರಾಶಿಕಾ ಸಹೋದರ ಹೆಲ್ಮೆಟ್ ಧರಿಸಿಕೊಂಡು ಒಳಗೆ ಬಂದಿದ್ದು, ಎಲ್ಲ ಸ್ಪರ್ಧಿಗಳು ಯಾರಿದು ಎನ್ನುವಂತೆ ಅವನ ಹಿಂದೆ ಓಡಿ ಹೋಗಿದ್ದಾರೆ. ಹೆಲ್ಮೆಟ್ ತೆಗೆಯುವವರೆಗೂ ಯಾರು ಅಂತ ತಿಳಿಯಲಿಲ್ಲ. ಬಳಿಕ ಅವರು ರಾಶಿಕಾ ಸಹೋದರ ಎನ್ನುವುದು ಗೊತ್ತಾಯಿತು. ನಂತರ ರಾಶಿಕಾ ಸಹೋದರನನ್ನ ತಬ್ಬಿ ಭಾವುಕರಾಗಿದ್ದಾರೆ. ಈ ವೇಳೆ ರಾಶಿಕಾ ಅವರ ತಾಯಿ ಮನೆಗೆ ಪ್ರವೇಶಿಸಿದ್ದಾರೆ. ಈ ನಡುವೆ ಗಿಲ್ಲಿ ಅವರು ಐವರು ಪುರುಷ ಸ್ಪರ್ಧಿಗಳನ್ನ ಹೊರತುಪಡಿಸಿ ನಿಮ್ಗೆ ಯಾರು ಇಷ್ಟ ಎಂದು ಪ್ರಶ್ನಿಸಿದ್ದಾರೆ. ಆಗ ರಾಶಿಕಾ ಅವರ ತಾಯಿ, ನೀವು ಎಲ್ಲರ ಮನೆಯವರಿಗೆ ಕೇಳಿದ್ರು ನಮ್ಮ ಮಕ್ಕಳಿಗೆ ಬೇಜಾರ್ ಮಾಡಿದ್ಯಾ ಅಂತ ಯಾರು ಹೇಳಲ್ಲ ಎಂದಿದ್ದಾರೆ. ರಾಶಿಕಾ ತಾಯಿ ಬೇಸರಗೊಂಡಂತೆ ಮಾತನಾಡಿದ ದೃಶ್ಯ ಪ್ರೋಮೋದಲ್ಲಿ ಕಾಣಿಸಿದೆ. ಇನ್ನೊಂದೆಡೆ ಸೂರಜ್ ಅವರ ತಾಯಿ ಕೂಡ ಮನೆಗೆ ಆಗಮಿಸಿದ್ದು, ತಮ್ಮ ಮಗನಿಗೆ ಲೆಟರ್ ಮತ್ತು ಅಡಿಗೆ ಬಾಕ್ಸ್ ಕಳುಹಿಸಿಕೊಟ್ಟಿದ್ದಾರೆ. ನೀನು ಇಲ್ಲದೆ ಅಡಿಗೆ ಮಾಡಲು ಮನ್ಸೇ ಬರ್ತಿಲ್ಲ, ಏನಾದರೂ ಅಡಿಗೆ ಮಾಡಿ ಕಳಿಸಿಕೊಡು ಎಂದು ತಾಯಿ ಬರ್ದಿದ್ದ ಲೆಟರ್ ಸೂರಜ್ ಅವರನ್ನ ಭಾವುಕರನ್ನಾಗಿಸಿದೆ. ತಾಯಿಗಾಗಿ ಅಡುಗೆ ಮಾಡಿ ಬಾಕ್ಸ್ನಲ್ಲಿ ತುಂಬಿಸಿ ಕನ್ಫೆಷನ್ ರೂಮ್ಗೆ ಇಡಲು ಹೋಗುವ ವೇಳೆ ತಾಯಿಯನ್ನ ಅಚಾನಕ್ ನೋಡಿದ ಸೂರಜ್ ಭಾವುಕರಾಗಿದ್ದಾರೆ. ಇನ್ನು ಈ ವಾರ ಗಿಲ್ಲಿ, ರಾಶಿಕಾ, ಸ್ಪಂದನ, ಅಶ್ವಿನಿ, Dhruvanth, ಧನುಷ್, ಮಾಳು, Raghu ಮತ್ತು ರಕ್ಷಿತಾ ನಾಮಿನೇಟ್ ಆಗಿದ್ದಾರೆ. ಈ ವಾರ Kavya Shaiva ಕ್ಯಾಪ್ಟನ್ ಆಗಿದ್ದು, ಅವರ ಅಧಿಕಾರದ ಅಡಿಯಲ್ಲಿ ಅಶ್ವಿನಿ ಹಾಗೂ ರಕ್ಷಿತಾ ಶೆಟ್ಟಿಯನ್ನ Kavya Shaiva ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ.